ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ತಮ್ಮ ಸಹಾಯವೇ ಶ್ರೀರಕ್ಷೆ. ಕಳೆದ 2 ದಿನಗಳಿಂದ ನಾನು ಯಾವುದೇ ಸುದ್ದಿ ವಿಶ್ಲೇಷಣೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಕ್ಷಮೆ ಇರಲಿ, ನನಗೆ ಗೊತ್ತು ನೀವು ನನ್ನ ಸುದ್ದಿ ವಿಶ್ಲೇಷಣೆಗೆ ಕಾಯ್ತಾ ಇರ್ತೀರಿ. ಆದರೆ ಅನಿವಾರ್ಯ ಕಾರಣ, ಗಂಟಲು ಕಟ್ಟಿತ್ತು, ಸ್ವಲ್ಪ ಪ್ರಾಬ್ಲಮ್ ಇತ್ತು, ಆ ಕಾರಣಕ್ಕಾಗಿ ಮಾಡಿರಲಿಲ್ಲ. ಸೊ ಇವತ್ತು ತಮ್ಮೆದುರು ಹಾಜರಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಬೆಂಗಳೂರಿಗೆ ಬಂದಿದ್ದರು. ಇಸ್ರೋ ವಿಜ್ಞಾನಿಗಳೇನಿದ್ದಾರೆ ಅವರ ಕೃತಜ್ಞತೆ ಸಲ್ಲಿಸುವುದಕ್ಕಾಗಿ ಬಂದಿದ್ದರು. ಯಾಕೆಂದರೆ ಚಂದ್ರಯಾನ 3 ಚಂದ್ರನನ್ನು ತಲುಪಿದ ಸಂದರ್ಭದಲ್ಲಿ ಪ್ರಧಾನಿಗಳು ಇರಲಿಲ್ಲ. ಅವರು ದಕ್ಷಿಣ ಆಫ್ರಿಕಾದಲ್ಲಿ ಜೋಹಾನ್ಸ್ಬರ್ಗ್ನಲ್ಲಿ ಇದ್ದರು. ಅಲ್ಲಿಂದಲೇ ವಿಜ್ಞಾನಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಸೊ ಅದಾದ ಮೇಲೆ ನಿನ್ನೆ ಜೋಹಾನ್ಸ್ಬರ್ಗ್ನಿಂದ ಹೊರಟವರು, ಗ್ರೀಸ್ನಿಂದ ಹೊರಟವರು, ಅವರು ನೇರವಾಗಿ ಬಂದಿದ್ದು ಬೆಂಗಳೂರಿಗೆ. ಬೆಳಗ್ಗೆ 5:30 ಹೊತ್ತಿಗೆ ಪ್ರಧಾನಿಗಳು ಇಲ್ಲಿ ತಲುಪಿದರು. ಸ್ವಲ್ಪ ಹೊತ್ತು ಅವರು ವಿಮಾನ ನಿಲ್ದಾಣದಲ್ಲೇ ವಿಶ್ರಾಂತಿಯನ್ನು ಪಡೆದರು. ಸೊ ಹಾಗೆ ಪಡೆದವರು ಆ ಸಂದರ್ಭದಲ್ಲಿ ಪ್ರೋಟೋಕಾಲ್ ಪ್ರಕಾರ ಮುಖ್ಯಮಂತ್ರಿಗಳು ಮತ್ತು ರಾಜ್ಯಪಾಲರು ಬರಬೇಕಾಗಿತ್ತು. ಮಾಹಿತಿಗಳ ಪ್ರಕಾರ ಪ್ರಧಾನಿಯವರ ಕಚೇರಿ ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಬರುವ ಅಗತ್ಯ ಇಲ್ಲ ಅಂತ ತಿಳಿಸಿದರು ಅಂತ ಹೇಳಲಾಗ್ತಾ ಇದೆ. ಯಾಕೆ ಬರೋದು ಬೇಡ ಅಂದರು? ಇದಕ್ಕೆ ಹಲವು ರೀತಿಯ ವಿಶ್ಲೇಷಣೆಗಳು ಇವೆ, ಯಾಕೆ ಬರಬಾರದು ಅಂತ ಹೇಳಿದರು ಅಂತ. ಎನಿವೆ, ಇದಾದ ಮೇಲೆ ಪ್ರಧಾನಿಗಳು ಇಸ್ರೋಕ್ಕೆ, ಪೀಣ್ಯದಲ್ಲಿರುವ ಇಸ್ರೋ ಪ್ರಧಾನ ಕಚೇರಿಗೆ ಅವರು ಆಗಮಿಸಿದರು. ಸೊ ಅವರು ಸಾರ್ವಜನಿಕವಾಗಿ ಪಬ್ಲಿಕ್ ಶೋ ಮಾಡಬೇಕಾದ್ರೆ ಯಾವುದ್ರಲ್ಲಿ ಬರಬೇಕು, ಇನ್ನೊಂದು ಇಂಥದ್ರ ಬಗ್ಗೆ ಚರ್ಚೆಗಳೆಲ್ಲ ನಡೀತಾ ಇತ್ತು. ಈ ನಡುವೆ ಪ್ರಧಾನಿಗಳ ಕಚೇರಿಯವರು ಸೂಚನೆ ನೀಡಿದರು, ಸೊ ಯಾವ ಕಾರಣಕ್ಕೂ BJP ಧ್ವಜವನ್ನು ತರಬೇಡಿ, ಭಾರತದ ಧ್ವಜ ಇರಲಿ ಅಂತ. I appreciate that. ಇದು ಪಕ್ಷದ ಕಾರ್ಯಕ್ರಮ ಅಲ್ಲ. ಪ್ರಧಾನಿಗಳು ಬಂದಿದ್ದು ಇಸ್ರೋ ವಿಜ್ಞಾನಿಗಳಿಗೆ. ಇಸ್ರೋ ವಿಜ್ಞಾನಿಗಳು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ. ಸೊ ಅವರು ಬಂದರು, ಆದರೂ ಕೂಡ ಅವ್ರ ವೆಹಿಕಲಲ್ಲಿ ಕೈ ಬೀಸಿದ್ರು. BJP ನಾಯಕರುಗಳೆಲ್ಲ ಬ್ಯಾರಿಕೇಡ್ ಪಕ್ಕಕ್ಕೆ ನಿಂತುಬಿಟ್ಟು ಪ್ರಧಾನಿಯವರ ಗಮನ ಸೆಳೆಯೋದಕ್ಕೆ ಕೈ ಬೀಸಿ ಬೀಸಿ ಇಟ್ಟರು. ಆದರೆ ಅವರೆಲ್ಲ ದೂರದಲ್ಲಿದ್ದರು. ಸೊ ಈ ಬಗ್ಗೆ ಕಾಂಗ್ರೆಸ್ ಕೂಡ ಟ್ವೀಟ್ ಮಾಡ್ತು, BJP ನಾಯಕರ ಸ್ಥಿತಿ ಎಲ್ಲಿಗೆ ಬಂತು ನೋಡಿ, ಏನಾಯಿತು ನೋಡಿ. ಎಸ್, ಇದು ರಾಜಕೀಯವಾಗಿ ಇದೆಲ್ಲ ನಡೆಯುವಂಥದ್ದೇ. ಪ್ರತಿಪಕ್ಷದವರು ಟೀಕೆ ಮಾಡ್ತಾರೆ, ಅದು ಮುಖ್ಯ ಅಲ್ಲ. ಸೊ ಮುಖ್ಯ ಯಾವುದು ಅಂದರೆ ಪ್ರಧಾನಿಯವರು ಇವತ್ತು ಮಾಡಿದ ಭಾಷಣ. ನರೇಂದ್ರ ಮೋದಿಯವರು ಮಾತನಾಡುವುದರಲ್ಲಿ ವಿಶ್ವದ ಬಹುತೇಕ ನಾಯಕರುಗಳನ್ನು ಮೀರಿಸ್ತಾರೆ. ಅವರು ಮಾತಿನಲ್ಲಿ ಮಂಟಪ ಕಟ್ಟೋದು ಒಂದಿದೆ. ಅವರು ಮಂಟಪ ಕಟ್ಟಲ್ಲ, ಅವ್ರ ಮಾತಿನಲ್ಲಿ ಏನು ಬೇಕಾದ್ರೂ ಕಟ್ತಾರೆ ನಮ್ಮ ಪ್ರಧಾನಿಗಳು. ಸೊ ಮಾತಾಡಿದ್ರು ಮಧ್ಯೆ ಎಮೋಷ್ನಲ್ ಆಗಿ ಎಲ್ಲೋ ಕಣ್ಣಲ್ಲಿ ನೀರು ಬಂತೇನೋ ಅನ್ನೋ ರೀತಿ ಅವರು ಮಾತಾಡಿದ್ರು. ಈ ಬಗ್ಗೆ ಎಲ್ಲ ವಾಹಿನಿಗಳು ಎಮೋಷ್ನಲ್, ಪ್ರೈಮ್ ಮಿನಿಸ್ಟರ್ ಎಮೋಷ್ನಲ್ ಆದರು, ಇನ್ನೊಂದಾದರು ಅಂತೆಲ್ಲ ಅಂದರು. ಸೊ ಅದಾದ ಮೇಲೆ ಒಟ್ಟಾರೆ ಅವರು ಪ್ರಧಾನಿಯವರು ಸುಮಾರು 45 ನಿಮಿಷಗಳ ಕಾಲ ಮಾತಾಡಿದ್ರು, ಒಂದು 5 ನಿಮಿಷ ಆ ಕಡೆ ಈ ಕಡೆ. ಸೊ ಅವರು ವಿಜ್ಞಾನಿಗಳ ಹೆಸರನ್ನು ಕೆಲವೆಡೆ ಹೇಳಿದರು, ಆದರೆ ಎಲ್ಲಕ್ಕಿಂತ ಅವರು ಹೆಚ್ಚು ಹೇಳಿದ್ದು, ಪ್ರಸ್ತಾಪ ಮಾಡಿದ್ದು ಈ ದೇಶದ ಬಗ್ಗೆ ಮತ್ತು 2047ರಲ್ಲಿ ದೇಶ ಹೇಗಾಗುತ್ತೆ, ಹೇಗಾಗುತ್ತೆ. ಅದ್ರ ಜೊತೆಗೆ ಅವರು ಕೆಲವು ವಿವರಗಳನ್ನು ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ಹಾಗೆ ವಿವರಗಳನ್ನು ಕೊಟ್ಟರು. ಅಲ್ಲಿರುವವರಿಗೆ ಬಾಹ್ಯಾಕಾಶ ವಿಜ್ಞಾನಿಗಳು, ಅವರಿಗೆ ನೀವು ಏನು ವಿವರ ಕೊಡೋದು, ಸಾಮಾನ್ಯ ಜನರಲ್ಲ ಅವರು. ಬಟ್ ಕೆಲವೊಮ್ಮೆ ನಿಮಗೆ ಸಾರ್ವಜನಿಕ ಭಾಷಣಕ್ಕೂ ಉಳಿದ ಕಡೆ ಮಾತನಾಡೋದಕ್ಕೂ ವ್ಯತ್ಯಾಸ ಗೊತ್ತಿಲ್ಲದಿದ್ದರೆ ಇಂತಹ ಸಮಸ್ಯೆಗಳು ಉಂಟಾಗ್ತವೆ. ಸೊ ಓಕೆ, ಪ್ರಧಾನಿ ಎಮೋಷನಲ್ ಆಗೋದು, ಇನ್ನೊಂದಾಗೋದು, ಮತ್ತೊಂದಾಗೋದು, ಓಕೆ ಫೈನ್. ಅದ್ರ ಜೊತೆಗೆ ಬಾಹ್ಯಾಕಾಶ ಇದಕ್ಕೆ ಕ್ಷೇತ್ರಕ್ಕೆ ಎಷ್ಟು ಹಣವನ್ನು ನೀಡಲಾಗಿದೆ ಅನ್ನೋದ್ರ ಬಗ್ಗೆ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲೂ ಕೂಡ ಚರ್ಚೆ ನಡೀತಾ ಇದೆ. ಸೊ ಹಳೆ ಸರ್ಕಾರ ಇಷ್ಟಿತ್ತು, ಚಂದ್ರಯಾನ 2 ಕೊಟ್ಟಿಲ್ಲ, ಅದು ಇದು ಮಾತನಾಡ್ತಿದ್ದಾರೆ. ಆದರೆ ಇದೇ ದಿನ ಪತ್ರಿಕೆಗಳಲ್ಲಿ ಒಂದು ವರದಿ ಬಂದಿದೆ, ಪ್ರಜಾವಾಣಿ ಪತ್ರಿಕೆಯಲ್ಲಿ. ಆ ವರದಿಯ ಪ್ರಕಾರ ನೋಡಿದರೆ ಯಾರು ಏನು ಮಾಡಿದ್ರು, BJP ಸರ್ಕಾರ ಮೋದಿಯವರು ಬಂದ ಮೇಲೆ ಏನು ಮಾಡಿದ್ರು, ಆ ಅಂಕಿಅಂಶಗಳಿವೆ. ಅವರ ಈ ಪ್ರಜಾವಾಣಿ ವರದಿಯ ಅಂಕಿಅಂಶಗಳ ಪ್ರಕಾರ 2021-22ರಲ್ಲಿ ಮುಂಗಡ ಪತ್ರದಲ್ಲಿ ಬಾಹ್ಯಾಕಾಶ ಸಂಸ್ಥೆ ಇಸ್ರೋಗೆ ನೀಡಿರುವ ಅನುದಾನ 2021-22 ನೀಡಿರುವ ಅನುದಾನ 12,473 ಕೋಟಿ. ಎಷ್ಟು ಹೇಳಿ? 12,473 ಕೋಟಿ. ಅದರಲ್ಲಿ ನಂತರ ಪರಿಷ್ಕೃತ ಅಂದಾಜು ಮಾಡಿ 1,476 ಕೋಟಿಯನ್ನು ಕಡಿತ ಮಾಡಲಾಯಿತು 2021-22ರಲ್ಲಿ. ಹಾಗೆಯೇ 2022-23ರಲ್ಲಿ ತೆಗೆದುಕೊಳ್ಳಿ. 2022-23ರಲ್ಲಿ ವರದಿಯ ಪ್ರಕಾರ ಅನುದಾನ ಏನಿದೆ, ಅನುದಾನ ಮುಂಗಡ ಪತ್ರದಲ್ಲಿ ತೆಗೆದಿರಿಸಿದ್ದು 13,700 ಕೋಟಿ.
ಪರಿಷ್ಕೃತ ಅಂದಾಜು 10,530 ಕೋಟಿ, ಅಂದರೆ 3,170 ಕೋಟಿಯನ್ನು ಕಡಿತ ಮಾಡಲಾಗಿದೆ. ಹಾಗೆಯೇ ಈ 2023-24ಕ್ಕೆ ನಾವು ಹೋಲಿಕೆ ಮಾಡಿದರೆ 2023-24ರಲ್ಲಿ ಹಿಂದಿನ ವರ್ಷಕ್ಕಿಂತ 22-23ಕ್ಕೆ ನೀವು ಲೆಕ್ಕ ಹಾಕಿದರೆ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ 1,157 ಕೋಟಿಯ ಕಡಿತವನ್ನು ಮಾಡಲಾಗಿದೆ. ಅಂದರೆ ವೈಜ್ಞಾನಿಕ ಸಂಶೋಧನೆಗೆ ಬಜೆಟ್ನಲ್ಲಿ ಕೊಟ್ಟಿರುವ ಹಣವನ್ನೇ ಇಲ್ಲಿ ಕಡಿತ ಮಾಡಲಾಗಿದೆ. ಇದು ವೈಜ್ಞಾನಿಕ ದೃಷ್ಟಿಕೋನ ಇರುವ ಒಂದು ಸರ್ಕಾರ ಮಾಡುವಂಥದ್ದೇ. ನಿಮಗೆ ರಾಮ ಮಂದಿರ ಕಟ್ಟುವುದಕ್ಕೆ ಹಣ ಇದೆ, ನಿಮಗೆ ಬೇರೆ ಎಲ್ಲ ಬಾಬ್ತಿಗೂ ಹಣ ಇದೆ. ಇಸ್ರೋ ಹೆಸರಿನಲ್ಲಿ ನೀವು ಜನಪ್ರಿಯತೆಯನ್ನು ಗಳಿಸಿಕೊಳ್ಳುವುದಕ್ಕೆ ಯತ್ನ ಮಾಡ್ತೀರಿ, ಆದರೆ ಇಸ್ರೋಗೆ ಕೊಟ್ಟ ಅನುದಾನದಲ್ಲಿ ಕಡಿತ ಮಾಡ್ತೀರಿ. ಅಂದರೆ ವೈಜ್ಞಾನಿಕ ಸಂಶೋಧನೆಯ ಬಗ್ಗೆ ನಿಮ್ಮೊಳಗಡೆ ಒಂದು ನಿರ್ಲಕ್ಷ್ಯ ಇದೆ, ನೀವು ಅದನ್ನು ಹೇಟ್ ಮಾಡ್ತೀರಿ. ಯಾಕೆಂದರೆ RSSನಂಥ ಸಂಘಟನೆಯ ಇದೆಯಲ್ಲ, ಅವರು ವೈಜ್ಞಾನಿಕ ಸಂಶೋಧನೆಯನ್ನೇ ಹೇಟ್ ಮಾಡ್ತಾರೆ ಅವರು. ಯಾಕೆಂದರೆ they are taking us to back. ಒಂದು 3000 ವರ್ಷಗಳ ಹಿಂದಕ್ಕೆ ನಮ್ಮನ್ನು ಕಳೆದುಕೊಂಡು ಹೋಗುವವರು ಮುಂದಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ವೈಜ್ಞಾನಿಕ ಸಂಶೋಧನೆ ನಡೀತಾ ಹೋದರೆ ಇವರ ಧಾರ್ಮಿಕ ನಂಬಿಕೆಗಳು ಕುಸಿತ ಆಗ್ತವೆ. ದೇಶದ ಜನರಿಗೆ ವೈಜ್ಞಾನಿಕ ನಂಬಿಕೆಗಳು ಬಂದರೆ ಅದರ ನೇರವಾಗಿ ಎಫೆಕ್ಟು ಧರ್ಮದ ಮಾರಾಟಗಾರರಿಗೆ. ಸೊ ಈ ಕಾರಣಕ್ಕಾಗಿ ಆಂತರಿಕವಾಗಿ ವೈಜ್ಞಾನಿಕ ಸಂಶೋಧನೆಗಳನ್ನು ಇವರು ವಿರೋಧಿಸ್ತಾರೆ. ಅದ್ರ ಜೊತೆಗೆ ನಿಮಗೆ ಈ ಇಂಡಿಪೆಂಡೆಂಟ್ ಯೂನಿವರ್ಸಿಟಿಗಳ ದೊಡ್ಡ ಕಥೆ ಮೊನ್ನೆ ನಾನು ಸ್ವಲ್ಪ ಅದ್ರ ಬಗ್ಗೆ ಹೇಳಿದೆ, ಅಶೋಕ ಯೂನಿವರ್ಸಿಟಿದು ಏನಾಯಿತು ಅಂತ. ಯಾವ ಇಂಡಿಪೆಂಡೆಂಟ್ ಯೂನಿವರ್ಸಿಟಿಗಳಿವೆ, ಸ್ವತಂತ್ರ ವಿಶ್ವವಿದ್ಯಾಲಯಗಳು, ಅವುಗಳ ಮೇಲೆ ನಿಯಂತ್ರಣ ಹೇರುವ ಯತ್ನಗಳನ್ನು ಇನ್ನೊಂದು ಕಡೆ ಮಾಡ್ತಾ ಇದ್ದಾರೆ. ಸೊ ಅಶೋಕ ಯೂನಿವರ್ಸಿಟಿಯ ಪ್ರೊಫೆಸರ್ ಒಬ್ಬರು ಅವರು ನೀಡಿದ ಅಂಕಿಅಂಶ ಎಕನಾಮಿಕ್ಸ್ ಡಿಪಾರ್ಟ್ಮೆಂಟಿಂದ, ಅದ್ರ ಬಗ್ಗೆ ಮೋದಿ ಸರ್ಕಾರಕ್ಕೆ ಸಿಟ್ಟು ಬಂದುಬಿಟ್ಟು ಆ ಯೂನಿವರ್ಸಿಟಿಯ ಬೋರ್ಡ್ನಲ್ಲಿ ಯಾರ್ಯಾರಿದ್ದಾರೆ ಅವ್ರನ್ನ ಹಿಡಿದು ಅವರೇ ರಾಜೀನಾಮೆ ಕೊಟ್ಟು ಹೋಗುವಂಗೆ ಮಾಡಿದ್ರು. ಒಟ್ಟಾರೆ ಇವರಿಗಿರುವ ಸಮಸ್ಯೆ ಇದು ಅಂತ.
ಇವರು ಮೂಲಭೂತವಾಗಿ ಈ ವೈಜ್ಞಾನಿಕ ಸಂಶೋಧನೆ ಮತ್ತು ಬಾಹ್ಯಾಕಾಶ ತಂತ್ರಜ್ಞಾನದ ಪರವಾಗಿ ಇಲ್ಲ. ಫಸ್ಟ್ ಅಂತ ತಿಳ್ಕೊಬಿಡಿ, that first thing. Okay. ಇನ್ನು ನೀವು ಯಾರ್ಯಾರಿಗೋ ಕ್ರಿಕೆಟ್ನಲ್ಲಿ ಇನ್ನೊಂದಲ್ಲಿ ಮತ್ತೊಂದಲ್ಲಿ ಗೆದ್ದು ಬಂದಾಗ ಕೋಟ್ಯಾಂತರ ರೂಪಾಯಿ ಬಹುಮಾನ ಕೊಡ್ತೀರಿ ಅವರಿಗೆ. ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ, ಬೆಂಗಳೂರಿನಲ್ಲಿದೆ ಇಸ್ರೋ, ಇಂಥ ಅದ್ಭುತ ಸಾಧನೆ ಮಾಡಿದರೆ ಅವರಿಗೆಲ್ಲರಿಗೂ ಒಂದು ಮೊಮೆಂಟು ಆದರೂ ಕೊಡಬೇಕಲ್ವಾ? ಸೊ ಇನ್ನೊಂದು ದೇಶದಲ್ಲಿ ನೀವು ಯಾರು ರಸ್ತೆಯಲ್ಲಿ ನಿಂತುಬಿಟ್ಟು ಕೈ ಎತ್ಕೊಂಡು ಓಡಾಡಬೇಕಾದವರು ವಿಜ್ಞಾನಿಗಳೋ ರಾಜಕಾರಣಿಗಳೋ ಪ್ರಧಾನಿಗಳೋ? ರೋಡ್ ಶೋ ಮಾಡಬೇಕಾದವ್ರು ಯಾರು? ವಿಜ್ಞಾನಿಗಳು ಸಾಧನೆ ಮಾಡಿದವರು, ರೋಡ್ ಶೋ ಮಾಡೋರು ನಮ್ಮ ಪ್ರಧಾನಿಗಳು. ನಿಜವಾಗಿ ರೋಡ್ ಶೋ ಮಾಡಬೇಕಾದವರು ಇಸ್ರೋ ವಿಜ್ಞಾನಿಗಳು. ಯೋಚಿಸಿ ಒಂದು ನಿಮಿಷ, ಮನಸ್ಸಿನಲ್ಲಿರೋದೆಲ್ಲ ತೆಗೆದಾಕ್ಬಿಡಿ. ದೇವರ ಅವತಾರ, ಅವರು ನರೇಂದ್ರ, ಇವರು ನರೇಂದ್ರ, ವಿವೇಕಾನಂದರ ಅವತಾರ, ಇದೆಲ್ಲ ಬಿಡಕ್ಕೆ, ಒಳಗಡೆ ಇರೋ ಗೊಬ್ಬರ ತೆಗೆದಾಕಿ, ತೆಗೆದು ಹಾಕ್ಬಿಟ್ಟು ಆಲೋಚನೆ ಮಾಡಿ. ಸೊ ವಿಜ್ಞಾನಿಗಳ ಸಾಧನೆಗೆ ಮೋದಿಯವರು ರೋಡ್ ಶೋ ಮಾಡ್ತಾರೆ. This is the situation ನಾವು. ಅಂದರೆ ಇದನ್ನು ಚುನಾವಣಾ ದೃಷ್ಟಿಯಿಂದ ಬಳಸಿಕೊಳ್ಳುವುದು ಹೇಗೆ ಅಂತ. ಈ ಚುನಾವಣಾ ದೃಷ್ಟಿಕೋನ ಬಂದ ತಕ್ಷಣ ಕಣ್ಣೀರು ಬರುತ್ತೆ, ಬೇರೆ ಬೇರೆ ನೀರು ಬರುತ್ತೆ, ದೊಡ್ಡ ವಿಚಾರ ಅಲ್ಲ. ಆದರೆ ಅಂಕಿ ಅಂಶಗಳು ಸತ್ಯವನ್ನು ಹೇಳ್ತವೆ. ಇಸ್ರೋಗೆ ಕೊಡುತ್ತಿರುವ ಹಣ ಏನಿದೆ, ಅನುದಾನ ಏನಿದೆ, ಅದು ಕಡಿತ ಆಗ್ತಾ ಇದೆ ಅನ್ನೋ ಸತ್ಯ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.